ಹೆಂಗ್ ಸರ್ ಆ ಸ್ಟೈಲ್ ಬಗ್ಗೆ ಮಾತಾಡಿ ಸರ್ ನೀವು ನಿಮ್ಮ ಕೇಳಿ ಸ್ಟೈಲ್ ಬಗ್ಗೆ ಮಾತಾಡಿ ಸರ್ ಫಸ್ಟ್ ಆಫ್ ಆಲ್ ಕೇಳಿ ಏನ್ ಗೊತ್ತಾ ಕೇಳಿ ಅಂದ್ರೆ ಏನು ಅನ್ನೋದು ಫಸ್ಟ್ ತಿಳ್ಕೋಬೇಕಲ್ಲ ನಾವೆಲ್ಲರೂ ಹೌದು ಕೇಳಿ ಅಂದ್ರೆ ಫಸ್ಟ್ ಏ ಬರೇ ನಿನ್ನಲ್ಲಿ ಕುತ್ಕೊಂಡಿರ್ತಾರೆ ಯ ಇವ್ನು ನೋಡಿ ಎಲ್ಲರೂ ಯಾ ಮಾರ್ತಾರೆ ಆ್ಯಕ್ಚುಲಾಗೆ ಈ ಮುಖ ನೋಡು ಯಾವಾಗಲೂ ನಗ್ತಾ ಇರುತ್ತೆ ಸೌಮ್ಯವಾಗಿ ವಿನಯ್ವಾಗಿ ಇರ್ತಾನೆ ಆಕ್ಚುಲ್ ಇದು ನಿಜವಾದ ಫೇಸ್ ಇತ್ತು ಅಲ್ಲ ಒಂದು ಇದು ಆಕ್ಚುಲಿ ತುಂಬಾ ಕಷ್ಟ ಆಕ್ಚುಲ್ ಆಗ ಹತ್ರ ಬದುಕೋದು ಕಷ್ಟ ಆದ್ರೆ ಇರೋದು ಕೂಡ ಕಷ್ಟ ಆದ್ರೆ ಇವನ ಒಳಗೆ ಒಬ್ಬ ಚಮತ್ಕಾರ ಇದ್ದಾನೆ ಅದು ಯಾವಾಗ ಪರ್ದೆನ ದೊಡ್ಡದಾಗಿ ಆಸೆ ಕನಸು ಎಲ್ಲ ದೊಡ್ಡದಾಗಿ ಯೋಚನೆ ಮಾಡಿ ಅದನ್ನ ಹಿಂಗೆ ತರಬೇಕು ಅನ್ನೋದು ಒಂದು ಇಟ್ಕೊಂಡು ಓಡಾಡ್ತಾನಲ್ಲ ಅದು ಈ ಪ್ರೇಮ್ ಆಮೇಲೆ ಈ ಸಿನಿಮಾ ಕೇಟಿ ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು ಧೈರ್ಯ ಆಸೆ ಕನಸು ಕಲಾವಿದರ ದಂಡೆ ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ಸಹ ನೋಡಿದ್ರೆ ಇವತ್ತು ಅನ್ನಿಸೋದು ನಮಗೆ ಇದು ನಮ್ಮ ಗರ್ವ ಸರ್ ಇದು ಇವತ್ತು ಈ ಸ್ಟೇಜ್ ನೋಡಿದ್ರೆ ನಮಗೆ ನಮ್ಮ ಗರ್ವ ಆಮೇಲೆ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅಂದರೆ ನಮಗೊಂದು ಗರ್ವ ಸರ್ ನಮ್ಮಲ್ಲಿ ಇದ್ದೀರಾ ನೀವು ಅನ್ನೋದು ನಮಗೊಂದು ಸಂತೋಷ ವಿ ಆರ್ ಪ್ರೌಡ್ ಆ್ಯಂಡ್ ಇಟ್ಸ್ ಅವರ್ ಪ್ರೈಡ್ ಸರ್ ಕೆ ವಿ ಎನ್ ಪ್ರೊಡಕ್ಷನ್ಸ್ ಇದ್ದರೆ ಈ ಥರ ಸಿನಿಮಾಗಳೆಲ್ಲ ಇನ್ನೂ ದೊಡ್ಡದಾಗ್ಲೂ ಯೋಚನೆ ಮಾಡ್ಬೋದು ಅನ್ನೋ ಒಂದು ಓಪ್ಸ್ ಕೊಟ್ಟಿದ್ದೀರಾ ನೀವು ನಂಬಿಕೆ ಕೊಟ್ಟಿದ್ದೀರಾ ಆ್ಯಂಡ್ ವಿ ಆರ್ ಸಲ್ಯೂಟ್ ಯು ಸರ್ ಎಲ್ಲಾರು ಸೇರ್ಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಬಿಡ್ತೀವಿ ನಾವು ಇಷ್ಟೇ ಬಡ್ಜೆಟ್ಟು ಇಷ್ಟಲ್ಲಿ ಮುಗಿಬೇಕು ಅನ್ನೋದು ಅದಿಲ್ಲ ತಲೆಯಲ್ಲಿ ಅದಿದ್ರೆ ಕನ್ಸ ಕಾಣಕ್ಕಾಗಲ್ಲ ಫಸ್ಟ್ ಆಮೇಲೆ ಇನ್ನೊಂದು ಮೇಯ್ನ್ ಆಗಿ ಏನು ಗೊತ್ತಾ ಯಾರಿಗೂ ಗೊತ್ತಿಲ್ಲದಿರೋದು ಧ್ರುವ ಸರ್ಜಾ ಯಾವುದೇ ಸಿನಿಮಾದಲ್ಲಿ ಇದ್ರು ಅದು ಮೂರು ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ ಅದು ಅದು ಹೆಂಗೋ ಮೂರು ವರ್ಷ ತೊಗೊಂಡ್ಬಿಡುತ್ತೆ ಕರೆಕ್ಟಾ ಅದು ನೀನು ಫಸ್ಟಿಂದ ಪ್ಲಾಟ್ಫಾರ್ಮ್ ಹಾಕೊಂಡ್ ಬಂದಿರೋದು ಹಂಗೆ ಯಾವ ಸಿನಿಮಾ ಮಾಡಿದ್ರೆ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡೋ ಅಭ್ಯಾಸ ಅವ್ನಿಗೆ ಹೇಳಿದ್ರು ನಮ್ಗೆ ಆಶೀರ್ವಾದನೇ ಅವ್ರು ಏನ್ ಆಮೇಲೆ ನಾನು ಅವಾಗಲೇ ಹೇಳಿದೆ ನಾನು ನಿಮಗೆ ಯಾರಿಗೂ ಹೇಳ್ತಿದ್ದೆ ಅವ್ರು ಒಂದು ಶಾರ್ಟು ಪ್ರತಿಯೊಂದು ಸಾಂಗ್ ಲೈನು ಪ್ರತಿಯೊಂದು ಇದು ನಾನು ಏನೋ ಹೇಳ್ತೀವಲ್ಲ ಯಾವುದೋ ಒಂದು ಕೂದಲು ಅದಕ್ಕೂ ಸಮ ಅಲ್ಲ ನಾವು ಯಾರೂ ಅವ್ರಿಗೆ ಇಲ್ಲಿ ಒಂದು ನನಗೆ ಈ ಪ್ರೇಮಿ ಸಿನಿಮಾಗೆ ಸರ್ ವೆಂಕಟ ಅವ್ರು ನಿಮಗೆ ಗೊತ್ತಿರಲಿ ಇದು ನನ್ನ ಗೆಟಪ್ ಮಾಡೋದಕ್ಕೆ ಹದಿನೈದು ಜನ ಹತ್ತು ದಿನ ನಮ್ಮ ಮನೆಗೆ ಬಂದಿದ್ದಾರೆ ಎಸ್ ಸರಿ ಸರ್ ಟೆನ್ ಡೇಸು ಸಿನಿಮಾಲಿ ಆ್ಯಕ್ಟ್ ಮಾಡೋದು ಸಿಕ್ಸ್ ಡೇಸು ಬರೀ ನನ್ನ ವಿಗ್ನ ಜುಟ್ಟು ಸರಿ ಇದು ಇದ್ ಬರ್ಬೇಕು ಸತ್ ವಿಗ್ ಚೇಂಜ್ ನೆಕ್ಸ್ಟ್ ಅದೇ ವೀಕ್ ಬರ್ತಾ ಇದೆ ನನಗೆ ಆರು ದಿವಸ ಅದೇ ವೀಗ್ಗೆ ಬಂದಿರೋದು ಒಂದು ಒಂದು ಕೂಂದಿ ತೆಗ್ದಿರ್ತಾನ ಅವನಷ್ಟೇ ಆಮೇಲೆ ಸರ್ ಸಂಜಯ್ ದತ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಹಂಗೆ ಕಾಣಿಸ್ತಾರೆ ಸರ್ ಆದರೆ ಒಳಗೆ ಸುನಿಲ್ ದತ್ ಅವ್ರ ಮನಸ್ಸೇ ಯಾವಾಗಲೂ ಇರೋದು ಅವ್ರಿಗೆ ಅದು ಯಾವಾಗಲೂ ಕಾಣಿಸುತ್ತೆ ಅದು ಯು ಕ್ಯಾನ್ ಸಿ ಸುನಿಲ್ ದತ್ ಇನ್ ಯುವರ್ ಆರ್ಟ್ ಸರ್ ಆಲ್ ದ ಟೈಮ್ ದ ವೇ ಯು ಸ್ಪೀಕ್ ಟು ವರ್ಸ್ ಅನ್ ದ ವೆರಿ ವೆರಿ ಸಾಫ್ಟ್ ಯುವರ್ ಬಟ್ ನಾಟ್ ಇನ್ ಯುವರ್ ಲುಕ್ಸ್ ಆ್ಯಂಡ್ ಪಟಾಯ ಪಟಾಯ ವೆನ್ ಐ ಪಾಸ್ ಮೆಟ್ ಟಿ ಇನ್ ಪಟಾಯ ಆ್ಯಕ್ಚುಲಿ ನನ್ನೊಂದು ಶೂಟಿಂಗ್ ಪಟಾಯ ಅಲ್ಲಿ ಅವ್ರದ್ದು ಶೂಟಿಂಗು ಯು ಸೋ ಗ್ರೇಟ್ಫುಲ್ ಅಂದರೆ ಅವಾಗ ಏನು ಮಾಡಿದ್ರು ಅಂದರೆ ಅವ್ರದ್ದು ಕ್ಯಾರವಾನ್ ಇತ್ತು ನಮ್ಮದು ಕನ್ನಡ ಪ್ರೊಡಕ್ಷನ್ ಅಲ್ಲ ಕ್ಯಾರಾವನ್ ಫಾರಿನಲ್ಲಿ ಕೊಡಲ್ಲ ನಮಗೆ ಟು ಟು ಅಲೌ ಯೂಸ್ ಬೇರೆ ಬೇರೆ ಪ್ರೊಡಕ್ಷನ್ ಕಳಿಸ್ಕೊಟ್ಟೆ ಅವ್ರಿಗೆ ಆಮೇಲೆ ಅಲ್ಲಿ ದ ಟು ಮೀ ಕ್ಯಾರಮನ್ ಟುಮಿ ದಿಂಟಿ ಒಂದು ನೋಮಿ ಇದೇ ಆಕ್ಚುಲಿ ಅವ್ರು ಕರೆದ್ಬಿಟ್ಟು ದೇದ ಕ್ಯಾರಮನ್ ಅಂದ್ಬಿಟ್ಟು ಹೋದರು ಅವರು ಥ್ಯಾಂಕ್ ಯು ವೆರಿ ಮಚ್ ಸರ್ ಅಂಡ್ ಆಪ್ಕ ಫಸ್ಟ್ ಫಿಲಿಮ್ ಇರೋ ವಿಧಾತಿಯತ ಅಂಡ್ ಐ ಡಿಡ್ ದಟ್ ಫಿಲ್ಮ್ ಯುವರ್ ಕ್ಯಾರೆಕ್ಟರ್ ಇನ್ ಕನ್ನಡ ಸರ್ ಐ ಪ್ಲೇಡ್ ದಟ್ ರೋಲ್ ಇದು ಆಕ್ಚುಲಿ ಪಿತಾಮ ಅಂತ ನಾನೇ ಆಕ್ಟ್ ಮಾಡಿದ ಕ್ಯಾರೆಕ್ಟರ್ ಆಕ್ಟ್ ಮಾಡಿ ಇಲ್ಲ ಹೇಳಲ್ಲ ಕ್ಯಾರೆಕ್ಟರ್ ಹೇಳಲ್ಲ ನಾನು ಹತ್ತು ಸರಿ ಬಂದ ಆದ್ರೆ ಇವತ್ತರ್ಗು ಕತೆ ಹೇಳಿಲ್ಲ ಕಣ ನನಗೆ ನಾನು ಏನ್ ಮಾಡಿದ್ದೀನಿ ನನಗೆ ನಮ್ಮ ಅಪ್ರೂ ಗೊತ್ತಿಲ್ಲ ಒಂದೇ ಹೇಳಿರೋದವನು ನಿಮ್ಗೆ ಯಾಕೆ ಕಣ ನೀ ಬಂದು ಹೋಗಿ ಬಂದ ಆಮೇಲೆ ಕೊನೆಗೆ ಪಾರ್ಟ್ ಟೂ ಅಲ್ಲಿ ಮೇಜರ್ ಆಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟವ್ನೆ ನನ್ನ ತಲೆ ಮೇಲೆ ವರ್ಜಿನಲ್ ಅದು ಗೊತ್ತಿಲ್ಲ ಬಾ ಪಾರ್ಟ್ ಟೂ ಅಲ್ಲೇ ಸರ್ ನಿಮ್ದು ಮೇಯ್ನ್ ಅಂತ ಇಟ್ಟವನೇ ಓಕೆ ವಾಟ್ ಎವರ್ ಈಸ್ ಒಂದು